Hi, hello friends, welcome back to my channel. ಇನ್ಸ್ಟಂಟಾಗಿ ಮಾಡುವ ವಡಾನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಮಾಡಿದ್ದೀನಿ ಅಂತ. ದೋಸೆ ಹಿಟ್ಟಿತ್ತ ಅಂದರೆ ದೋಸೆ ಹಿಟ್ಟಾಗಲಿ ಅಥವಾ ಪಡ್ಡಿನ ಹಿಟ್ಟಾಗಲಿ ಇತ್ತಪ್ಪ ಅಂತಂದ್ರೆ ಈವ್ನಿಂಗ್ಗೆ ಟೀ ಟೈಮ್ಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಉದ್ದಿನ ಬೇಳೆನ ನೆನೆಸಿಟ್ಟು ಈ ಥರ ಯಾವುದೇ ರೀತಿ ಇರೋದಿಲ್ಲ ಇದಕ್ಕೆ. ನಾವೇನು ಆ್ಯಸ್ ಯೂಶ್ವಲ್ ಆಗಿ ಪಡ್ಡಿಗೆ ಅಥವಾ ದೋಸೆಗೆ ಮಾಡಿರ್ತೀವಲ್ಲ, ಅದೇ ಹಿಟ್ಟನ್ನು ನಾನು ನಿಮಗೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು 1 ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ಒಂದು ಕಪ್ಪಲ್ಲಿ ಏನು ಮಾಡಿದ್ದೀನಿ ಅಂದರೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಿಟ್ಟು ಹಾಕ್ಕೊಂಡು ಏನು ಮಾಡ್ಕೊಂಡಿದ್ದೀನಿ, ಸರಿಯಾಗಿ ಗಂಟಿಲ್ಲ ಅದನ್ನು ಕೈ ಆಡಿಸ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಇದ್ರ ಕನ್ಸಿಸ್ಟೆನ್ಸಿ ನೋಡಿ ಸ್ವಲ್ಪ ಇದಕ್ಕೆ ನಾನು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದು ನೋಡಿ ಆಮೇಲೆ ಮತ್ತೆ ಕೈ ಆಡಿಸಿ ನೋಡಿ ಯಾವ ಥರ ಇದೆ, ಭಾಳ ಅಳುಕಿದೆಯಾ ಅಥವಾ ಗಟ್ಟಿ ಇದೆಯಾ ಅಂತಂದು ನೋಡಿಕೊಂಡು ಮತ್ತು ನಾನು ಏನು ಮಾಡ್ತೀನಿ, ಆಮೇಲೆ ಮತ್ತೆ 2 ಸ್ಪೂನಷ್ಟು ಹಾಕ್ಕೊಂಡು ಸರಿಯಾಗಿ ಹದಕ್ಕೆ ಬರೋ ಹಂಗೆ ಕೈ ಆಡಿಸ್ಕೊತೀನಿ. ಆಮೇಲೆ ನೆಕ್ಸ್ಟು ಒಂದು ಸಣ್ಣ ಸೈಜಿಂದು ಆನಿಯನ್ ತೊಗೊಂಡಿದ್ದೀನಿ, ಒಂದೆರಡು ಚಿಲ್ಲಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಅವನ್ನೆಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಾಯ್ಲ್ ಮಾಡ್ಕೊತೀನಿ ಇದನ್ನು. ಆಮೇಲೆ ಬಾಯ್ಲ್ ಮಾಡ್ಕೊಂಡು ಸ್ವಲ್ಪ ಹೊತ್ತಾದಮೇಲೆ ಏನು ಮಾಡ್ತೀನಿ, ಆರಕ್ಕೆ ಬಿಡ್ತೀನಿ. ಆಮೇಲೆ ಈ ಕಡೆ ಎಣ್ಣೆನೇ ಕಾಯಕ್ಕೆ ಇಟ್ಕೊಂಡಿರ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋಸ್ ಹಾಕಿದರೂ ಅವು ಮೊದಲು ನಿಮಗೆ ಬರ್ತಾವೆ ವಿಡಿಯೋಸು. ಕನ್ಸಿಸ್ಟೆನ್ಸಿ ತೀರಿ ಅಳಕನ ಆಗಿರಬಾರ್ದು, ತೀರಿ ಗಟ್ಟಿನ ಆಗಿರಬಾರ್ದು, ಒಂದು ಮೀಡಿಯಮ್ ಹದಕ್ಕೆ ಈ ಥರ ಬಂದಿರಬೇಕದು, ಆ ಥರ ಸೈಜಿಗಿರಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ವಡಾ ಶೇಪ್ ಇರ್ತೈತಲ್ಲ, ಆ ಶೇಪ್ ಮಾಡಿ ಈಗ ಎಣ್ಣೆ ಒಳಗೆ ಬಿಡ್ತೀನಿ ನೋಡಿರಿ. ಇನ್ನೇನು ಜಾಸ್ತಿ ಆಯಿಲಿ ಹಿಡ್ದಿರಲ್ಲ ಈ ವಡ. ನಾ ಇದಕ್ಕೆ ಆಲ್ರೆಡಿ ಹಿಟ್ಟೊಳಗನ ಸ್ವಲ್ಪ ಸೋಡಾ ಮತ್ತು ನೆಕ್ಸ್ಟ್ ಉಪ್ಪು ಹಾಕಿರೋದ್ರಿಂದ ಮೇಲೆ ಇದಕ್ಕೆ ನಾನು ಉಪ್ಪು ಹಾಕಿದ್ದಿಲ್ಲ. ನೀವು ಇದನ್ನು ಟ್ರೈ ಮಾಡಿ ನೋಡಿರಿ. ಬಟ್ ನೀವೇನೋ ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಮತ್ತೊಮ್ಮೆ ನೆಕ್ಸ್ಟ್ ಮಾಡ್ಕೋಬೋದು. ಇದನ್ನು ಮಾಡಿದ ಮೇಲೆ ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಯಾವ ರೀತಿಯಾಗಿದ್ದು ಇಷ್ಟ ಆದ್ವಾ ಇಲ್ಲ ಅನ್ನೋದು ನನಗೆ ಕಮೆಂಟ್ ಹಾಕಿ. ತುಂಬ ಚೆನ್ನಾಗಿ ಆಗಿದ್ದವು, ಒಳಗನು ಕೂಡ ಸಾಫ್ಟಾಗಿ ಆಗಿದ್ವು ಇವು. ಇದೇ ಥರ ಬೇರೆ ಬೇರೆ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ನಿಮಗೆ ನೋಟಿಫಿಕೇಷನ್ ಬರ್ತಾವೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೆ.
ನೀವು ಟ್ರೈ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಲು ಮರಿಬೇಡಿ.
Thank you for watching.